ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇದು ಅರ್ಲಿ ಮಾರ್ನಿಂಗ್ ಸ್ಯಾಟರ್ಡೇ. ಸೊ ಬೆಳಗ್ಗೆನೇ ಎದ್ದು ಅಪ್ಪ ಮಗ ಇಬ್ಬರು ರೆಡಿಯಾಗಿ ಹೋಗ್ತಾಯಿದ್ದಾರೆ. ಎಲ್ಲಿಗೆ ಅಂದರೆ ಚಿಕನ್ ಮತ್ತು ಮಟನ್ ತೊಗೊಂಬರೋಕ್ಕೆ. ಯಾಕೆ ಅಂತಂದರೆ ಇವನಿಗೆ ಕನಸಲ್ಲಿ, ನನ್ನ ಮಗಂಗೆ ಕನಸಲ್ಲಿ ಚಿಕನ್ ಬಂದಿತ್ತಂತೆ, ಅವ್ನು ಬೆಳಗ್ಗೆನೇ ತಿನ್ನಬೇಕು ಅಂತ ಹೇಳಿ ಇಬ್ಬರು ಎದ್ದು ರೆಡಿಯಾಗಿ ಹೋಗ್ತಾಯಿದ್ದಾರೆ ಈಗ ಆಲ್ರೆಡಿ. ಸೊ ಹೋಗಿ ಅರೌಂಡ್ 7:30 ಆಗಿತ್ತು ಮಾರ್ನಿಂಗ್. ಅಷ್ಟರಲ್ಲಿ ನನ್ನ ಮಗನೂ ಎದ್ದಿದ್ದ. ಇಬ್ಬರೂ ನೋಡ್ಕೋತಾ ಇದ್ದೆ. ಅಷ್ಟ್ರಲ್ಲಿ ಬಂದರು ರಿಟರ್ನ್ ವಾಪಸ್ ಅವರು. ಈಗ ಅವ್ನ ಮನೆ ಒಳಗೆ ಬರಲ್ಲ ಅಂತ ಕೋಪ ಮಾಡ್ಕೊಂಡು ಕೂತಿದ್ದಾನೆ. See, see his face now. ಈಗ ಫೈನಲಿ ಒಳಗಡೆ ಬಂದರು. ಈಗ ಅಪ್ಪ ಮಗನೇ ಇಬ್ಬರು ಸೇರಿಕೊಂಡೆ ಅಡುಗೆ ಮಾಡೋಕ್ಕೆ ರೆಡಿ ಇದ್ದಾರೆ ಇವಾಗ. ಈಗ ಚಿಕನ್ ಮತ್ತು ಮಟನ್ ಮಾಡೋಕ್ಕೆ ಏನೇನು ಐಟಮ್ಸ್ ಬೇಕು ಅದೆಲ್ಲ ಕಟ್ ಮಾಡ್ಕೋತಿದ್ರು. ನೆಕ್ಸ್ಟು ಏನೋ ಹುಡುಕ್ತಾ ಇದ್ದಾರೆ ಫ್ರಿಜ್ಜಲ್ಲೆಲ್ಲ. ಸೊ ನೆಕ್ಸ್ಟು ನಮ್ಮ ಅತ್ತೆ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಸೇರ್ಕೊಂಡು ಅಡುಗೆ ಮಾಡೋಕ್ಕೆ ರೆಡಿ ಇದ್ದಾರೆ ಈಗ. ಸೊ 1.5 ಕೆಜಿ ಚಿಕನ್ ಮತ್ತು ಮಟನ್ ತೊಗೊಂಬಂದಿದ್ದಾರೆ. ಈಗ ಅದನ್ನು ರೆಡಿ ಮಾಡ್ಕೋತಾ ಇದ್ದಾರೆ ಅವರು. ಮೀನ್ವೈಲ್ ನನ್ನ ಮಗಂಗೆ ಆಲ್ರೆಡಿ ಹೊಟ್ಟೆ ಹಸ್ದಿತ್ತು, ಅದಕ್ಕೆ ದಾಳಿಂಬೆ ಬಿಡಿಸ್ಕೊಟ್ಟಿದ್ದೆ, ಅವ್ನು ತಿಂತಾಯಿದ್ದ. ಸೊ ಈ ಗ್ಯಾಪಲ್ಲಿ ಅವನ್ನ ಮಲಗ್ಸೋಕೆ ಹೋದೆ.
1 hour later.
ಸಾಕಾಗಿ 1 ಅವರ್ವರೆಗೂ ತೊಗೊಂಡು ಆಮೇಲೆ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ ಫೈನಲಿ. ಸೊ ನೆಕ್ಸ್ಟ್ ಇಲ್ಲಿ ನೋಡಿದ್ರೆ ಚಿಕನ್ ಬೇಯ್ತಾ ಇದೆ. ಆ್ಯಂಡ್ ಈ ಕಡೆ ಮಸಾಲೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು ನಮ್ಮತ್ತೆ. ನಾನು ಪಾಪು ನೋಡ್ಕೋತಾ ಇದ್ದೆ. ಮತ್ತು ದೊಡ್ಡವನ್ನ ನೋಡ್ಕೊಳ್ಳೋಣ ಅಂದ್ಕೊಂಡೆ, ಅವ್ನು ರೆಡಿನೇ ಇರಲಿಲ್ಲ. ಅವ್ನು ಚಿಕನ್ ನೋಡೋಕ್ಕೆ ಹೋಗಿ ನಿಂತಿರ್ತಿದ್ದೆ ಅಂತ ಹೋಗಿದ್ದ ಅಲ್ಲಿ. ಸೊ ಈ ಟೈಮಲ್ಲಿ ಮಲಗಿರೋ ಟೈಮಲ್ಲಿ ಕಸ ಗುಡಿಸಿ ಪಾತ್ರೆ ಎಲ್ಲ ಬೆಳ್ಕೊಂಡು ಮತ್ತು ಮನೆ ಕಸ ಹೊರಗಡೆ ಎಲ್ಲ ಕಸ ಎಲ್ಲ ಹೊಡ್ಕೊಂಡು ಒರೆಸಿ ಬಾಗಿಲು ರಂಗೋಲೆಲ್ಲ ಬಿಟ್ಟು ಆ ಕೆಲಸ ಮುಗಿಸ್ಕೊಂಡೆ ಆ ಟೈಮಲ್ಲಿ. ಸೊ ಏನೇ ಎಷ್ಟೇ ಮಾಡಿದ್ರು ಕೆಲಸ ಇದ್ದೇ ಇರುತ್ತೆ. ಸೊ ಇಷ್ಟರಲ್ಲಿ ಆಲ್ರೆಡಿ ಕಬಾಬೆಲ್ಲ ರೆಡಿ ಮಾಡಿ ಕಬಾಬ್ ಬೇಯಿಸ್ತಾಯಿದ್ರು ನನ್ನ ಯಜಮಾನ್ರು. ಸೊ ಬೇಯಿಸಿದಾದ ತಕ್ಷಣ ನೆಕ್ಸ್ಟು ನನ್ನ ಮಗ ಯಾವುದೋ ಒಂದು ಬಟ್ಟೆ ತೊಗೊಬಂದು ಅವ್ನ ಕಾರೆಲ್ಲ ಒರೆಸ್ಕೊತಾ ಇದ್ದ. ಅಷ್ಟರಲ್ಲಿ ಆಲ್ರೆಡಿ ನನ್ನ ಚಿಕ್ಕ ಮಗ ಇದ್ದಿದ್ದ. ಅವನ್ನ ನೋಡಿಕೊಂಡು ನೆಕ್ಸ್ಟ್ ನೋಡೋಷ್ಟರಲ್ಲಿ ಆಲ್ರೆಡಿ ಕಬಾಬ್ ಬೆಂದಿರೋದನ್ನ ತೊಗೊಬಂದು ಮಗಂಗೆ ತಿನ್ಸೋಕ್ಕೆ ರೆಡಿ ಆಗಿದ್ರು ನನ್ನ ಹಸ್ಬೆಂಡು. ಇನ್ನು ಸ್ವಲ್ಪ ಮಿಕ್ಕಿತ್ತು, ಆ ಕಬಾಬ್ನ ನಾನೇ ಬೇಯಿಸಿದೆ. ನೆಕ್ಸ್ಟ್ ಅವನಿಗೆ ಲೆಗ್ ಪೀಸ್ ತಂದಿದ್ರು, ಅದನ್ನು ರೆಡಿ ಮಾಡಿಟ್ಟಿದ್ದೆ, ಇನ್ನೂ ಬೇಯಿಸಿರಲಿಲ್ಲ ಅದು. ಒಂದು ಕಡೆ ಮೊಟ್ಟೆ ಬೇಯ್ತಾಯಿತ್ತು, ಇನ್ನೊಂದು ಕಡೆ ಅನ್ನ ಆಗಿತ್ತು, ಇನ್ನೊಂದು ಕಡೆ ಬಿರಿಯಾನಿ ರೆಡಿಯಾಗಿತ್ತು, ಒಂದು ಕಡೆ ಇನ್ನೊಂದು ಖಾರ ಆಡಿಸ್ತಾಯಿದ್ರು, ಕಬಾಬು ರೆಡಿಯಾಗಿತ್ತು. ಸೊ ಅಷ್ಟರಲ್ಲಿ ನನ್ನ ಮಗ ಎದ್ದ, ಅವನಿಗೆ ಎದ್ನಲ್ಲ ಅಂತೇಳಿ ಸರಿ ಮಾಡಿದೆ.
ಹೀಗಂತ ಕೇಂದ್ರ
ಸೈಡ್ ಬಾರಪ್ಪ.
ನೇರ ಆರೋಪ ಮಾಡಿದ್ದಾರೆ.
ಹ್ಞೂ.
ಡಿಸಿಎಂ ಡಿಕೆಶಿ, ಪರಮೇಶ್ವರ್ ವಿರುದ್ಧ ಬಿಜೆಪಿ ನಾಯಕರು ಕಬ್ಬನ್ ಪಾರ್ಕ್ ಠಾಣೆಗೆ ದೂರು ನೀಡಿದ್ದಾರೆ. 11 ಮಂದಿ ಸಾವಿಗೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ, ಗೃಹ ಸಚಿವ ಜಿ ಪರಮೇಶ್ವರ್ ಕಾರಣ ಅಂತ ಅಭಿಯಾನಕ್ಕೆ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ. ಅಲ್ಲದೆ ರಾಜ್ಯಪಾಲರಿಗೂ ದೂರು ಕೊಡಲು ಕೇಸರಿ ಪಡೆ ಮುಂದಾಗಿದೆ.
ಬ್ಯಾಕ್ಗ್ರೌಂಡಲ್ಲಿ TV ವಾಯ್ಸೇ ತುಂಬ ಜಾಸ್ತಿ ಕೇಳಿಸ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ನಿಟ್ಟಿನಲ್ಲಿ ದೂರು ನೀಡುವ ಯೋಜನೆಯಲ್ಲಿದೆ. ಅಲ್ಲದೆ ಮುಂದಿನ 2.5 ವರ್ಷ ವಿಷಯವನ್ನ ಜೀವಂತವಾಗಿಡುವ ದೃಷ್ಟಿಯಿಂದ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ, ಗೃಹ ಸಚಿವ ಜಿ ಪರಮೇಶ್ವರ್ ಜಿಲ್ಲಾ ಪ್ರವಾಸಗಳಲ್ಲಿ ಘೇರಾವ್ ಹಾಕುವ ಬಗ್ಗೆ ರಣತಂತ್ರ ರೂಪಿಸಿಕೊಂಡಿದೆ.
ಎಲ್ಲ ರೆಡಿಯಾಗಿತ್ತು. ಸೊ ತಟ್ಟೆಗೆ ಹಾಕೊಂಬಂದು ಬ್ಯಾಟಿಂಗ್ ಚೆನ್ನಾಗಿ ಮಾಡಿದ್ವಿ. ಅವನಿಗೆ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ರಂತೆ, ಸೊ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಇಬ್ಬರೂ. ಸೊ ನೆಕ್ಸ್ಟು ಅಷ್ಟೆಲ್ಲ ಆಲ್ರೆಡಿ ನನ್ನ ಮಗ ಎದ್ದಿದ್ದ. ನಾನು ಸ್ವಲ್ಪ ಆಟ ಆಡೋಕ್ಕೆ ಬಿಟ್ಟು ಇವಾಗ ನೆಕ್ಸ್ಟ್ ಏನೇನು ಕೆಲಸ ಇದೆ ಅದನ್ನು ಮಾಡ್ಕೊಳ್ಳೋಣ ಅಂತ ಬಂದೆ. ಈ ಕಡೆ ಫುಲ್ ಬಾಲ್ಕನಿ ಫುಲ್ ಗಲೀಜಾಗಿತ್ತು. ಅಂದರೆ ಬಟ್ಟೆ ಯಾವುದು ಮಡ್ಸಿರಲಿಲ್ಲ. ಒಂದು ಸೈಕಲ್ಲು, ಸ್ಟ್ರಾಲರು ಎಲ್ಲ ಅಲ್ಲೇ ಇತ್ತು. ಅದನ್ನು ರೆಡಿ ಮಾಡೋಣ ಅಂತ ಹೋಗಿ ಬಟ್ಟೆಗಳು ಒಗ್ದಾಕಿದ್ದೆ, ಒಣಗಾಕೋದಿತ್ತು, ವಾಷಿಂಗ್ ಮಿಷಿನ್ಗೆ ಹಾಕಿದ್ದು. ಸೊ ಅದೆಲ್ಲ ರೆಡಿ ಮಾಡಿಕೊಂಡೆ. ಇವಾಗೆಲ್ಲ ಮಡಿಸಿಟ್ಟು ನೋಡಿ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ ನಾನು. ಸೊ ಚೆನ್ನಾಗಿ ಕೆಲಸ ಆದಮೇಲೆ ನಮ್ಮ ಬಾಲ್ಕನಿ ಆಗಿದ್ದನ್ನ ಈ ಥರ ಮಾಡಿದ್ದೀನಿ ನಾನು.
One eternity later.
ಎಷ್ಟು ಸಖತ್ತಾಗಿ ಮಾಡಿದ್ದೀನಿ ನೋಡಿ. ಸೊ ಕಬಾಬು ನನ್ನ ಮಗನಿಗೆ ಫ್ರೈ ಮಾಡಿ ಇವಾಗ ಅವನಿಗೆ ತಿನ್ನಿಸ್ಬೇಕು. ಅಷ್ಟರಲ್ಲಿ ಆಲ್ರೆಡಿ ನನ್ನ ಮಗಂಗೆ ಬೇಜಾರಾಗಿ ಮೇಲೆ ಹೋಗೋಣ ಟೆರಸ್ ಮೇಲೆ ಅಂತ ಕರ್ಕೊಂಡೋದ. ಅಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಕೂತಿದ್ದು ಬಂದ್ವಿ. ಸೊ ಈವ್ನಿಂಗು ವಾಕಿಗೆ ಹೋಗೋಣ ಅಂತೇಳಿ ನಾನು, ನನ್ನ ಹಸ್ಬೆಂಡ್ ಮತ್ತು ಇಬ್ಬರು ಮಕ್ಕಳು, ಅವ್ನ ಸೈಕಲಲ್ಲಿ, ಇವನು ಸ್ಟ್ರಾಲರಲ್ಲಿ, ಇಬ್ಬರೂ ಮೇಂಟೈನ್ ಮಾಡಿಕೊಂಡು ತಳ್ಕೊಂಡು ಮಾತಾಡಿಕೊಂಡು ಹೋದ್ವಿ.
ಲಡ್ಡು.
ಹಿಂಗೆ ಫುಲ್ ಹ್ಯಾಪಿ. ನೈಟಿಗೆ ಅಡುಗೆಲ್ಲ ಆಗಿತ್ತು, ತಿಂದ್ಬಿಟ್ಟು ಮಲ್ಕೊಂಡ್ವಿ. ಸೊ ಮತ್ತೆ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ.